ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Vanisha ಮಾತಾಡ್ತಾ ಇದ್ದೀನಿ. ನನ್ನ ಫ್ಯಾಮಿಲಿ ಇವಾಗ ನಲವತ್ತೆರಡು ಕೆ. ನಿಮ್ಮ ಪ್ರೀತಿ ಸಪೋರ್ಟ್ ಇಂದ ಮಾತ್ರ ಇದೆಲ್ಲ ಸಾಧ್ಯ ಆಗಿದ್ದು. ಹಾಗಾಗಿ ನಿಮ್ಮ ಎಲ್ಲರಿಗೂ ಯಾರ್ಯಾರು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದಿಂದ thanks ಹೇಳ್ತಾ ಇದ್ದೀನಿ. ಪ್ಲೀಸ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಮತ್ತು ಲೈಕ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನಿವತ್ತು ಮಾಡ್ತಾ ಇರೋದು, ನಿಮಗೆ ತೋರಿಸ್ತಾ ಇರೋದು ಕೂಡ ಹಲಸಿನ ಹಣ್ಣಿಂದ ಮಾಡುವಂಥ ಹಪ್ಪಳ. ಇದು ಈಸಿಯಾಗಿ ಈಗ ನಾನು ತೋರಿಸಿರೋದಿನಲ್ವ, ಈ ಥರ ಹಪ್ ಹಲಸಿನ ಹಣ್ಣು ತುಂಬ ಹಣ್ಣು ಅಲ್ಲ, ತುಂಬ ಕಾಯೂ ಅಲ್ಲ, ತುಂಬ ಕಾಯಾಗಿರಬಾರ್ದು, ಮೀಡಿಯಮ್ ಆಗಿರಬೇಕು. ಹದ ಅಂತ ಹೇಳ್ತಾರಲ್ವ, ಸೊ ಹಾಗೆ ಹಣ್ಣಾದರೆ ಬಕ್ಕೆ ಬಿಡುವ ಯಾವುದಾದ್ರೂ ತೊಗೊಳ್ಳಿ, ನಿಮ್ಮಿಷ್ಟ. ಬಟ್ ಇದೆಲ್ಲ ಮಾಡೋದು ಇವಾಗಿನ ಜನ್ರೇಷನ್ ಅನ್ನೋದಕ್ಕಿಂತನೂ ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜ ಅಜ್ಜಿ ಇದನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದ. ಆ ಹಣ್ಣನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಬಿಡಿಸಿ ಅದನ್ನು ಬೆಂಕಿನಲ್ಲಿ ಬೇಯಿಸಬೇಕು. ಕೆಳಗಡೆ ನೀರು ಹಾಕಿ ಅದ್ರ ಮೇಲೆ ಅಟ್ಲಿಟ್ಟು ಅದ್ರ ಮೇಲೆ ಹಣ್ಣನ್ನು ಬಿಡಿಸ್ಬಿಟ್ಟು ನಾವು ಹೀಗೆ ಮುಚ್ಚಳನ ಮುಚ್ಚಿ ಬೇಯಿಸ್ಕೋಬೇಕು. ಹೇಗೆ ಅಂತಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ನಿಮಗೆ ಅದು ನೋಡಿದ್ರೆ ಗೊತ್ತಾಗತ್ತೆ. ಆ ಹಣ್ಣು ನಾರ್ಮಲಿ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು. ಏನಕ್ಕೆ ಅಂದರೆ ನಮಗೆ ರುಬ್ಬಲಿಕ್ಕೆ. ಬೇರೆ ಹಪ್ಪಳಕ್ಕಿಂತನೂ ಈ ಹಪ್ಪಳ ನನಗೇನೋ ಒಂಥರ ಖುಷಿ ಆಯಿತು. ಮಾಡೋ ಇದನ್ನು ಅಷ್ಟು ಚೆನ್ನಾಗಿ ನೋಡಿರಲಿಲ್ಲ ನಾನು. ಸೊ ನಾವು ಈ ಥರ ನೋಡಿದಾಗ ಅಷ್ಟು ಚೆನ್ನಾಗಿ ಬೆಂದಿರಲಿಲ್ಲ. ಸೊ ಮತ್ತೊಂದು ಸತಿ ಮುಚ್ಚಿ ಇಟ್ಟಿದ್ವಿ. ಬೆಂಕಿನಲ್ಲಿ ಮಾಡ್ತಾಯಿದ್ದೀವಿ. ಗ್ಯಾಸಲ್ಲಿ ಕೂಡ ಇದನ್ನು ಚೆನ್ನಾಗೇ ಮಾಡ್ಬೋದು. ನಾರ್ಮಲಿ ಇದು ಇದಾಗಿದೆ. ಸೊ ಹಾಗಾಗಿ ಇದನ್ನು ತೆಗಿತಾ ಇದ್ದೀವಿ. ಇದನ್ನು ತೆಗಿಬೇಕಾದ್ರೂ ಅಷ್ಟೇ ಹುಷಾರಾಗಿ ತೆಗಿಬೇಕು. ಅದು ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗಿರತ್ತಲ್ವ, ಸೊ ಅದನ್ನು ನೋಡಿಬಿಟ್ಟು ತೆಗಿಬೇಕು. ಅದು ನಿಮಗೆ ಗೊತ್ತಾಗತ್ತೆ ಸ್ವಲ್ಪ ಬೆಂದಿದೆಯಾ ಏನು. ತಿರ್ಗಿಸ್ಬೇಕಾದ್ರೆ ಚೆನ್ನಾಗಿರಬೇಕು ಇದು ಅಷ್ಟೇ. ಇದನ್ನು ನಾವು ತಿರುಗಿಸ್ಬೇಕಲ್ವ, ಹಾಗಾಗಿ ತುಂಬ ಸಾಫ್ಟಾಗಿರಬೇಕು. ಇದನ್ನಿವಾಗ ಆರಕ್ಕೆ ಹಾಕ್ತಾಯಿದ್ದೀವಿ. ಆರಕ್ಕೆ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಅಂದರೆ ಮೆಣಸಿನ್ಕಾಯಿ ಪುಡಿ ಮನೆಯಿಂದ ಮಾಡಿದ್ದು, ಸೊ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಹಲಸಿನ ಹಣ್ಣು, ಅದ್ರ ಮೇಲೆ ಉಪ್ಪು, ಸ್ವಲ್ಪ ಖಾರನ ಹಾಕ್ತಾಯಿದ್ದೀವಿ. ನಿಮಗೆ ಗೊತ್ತಾಗತ್ತೆ ಅದರಲ್ಲಿ ಎಷ್ಟು ಹಾಕಬೇಕು ಅಂತಂದ್ಬಿಟ್ಟು. ಇದು ಮೀಡಿಯಮ್ ಆಗಿರೋದ್ರಿಂದ ನಾವು ಹಣ್ಣೇನು ಅಷ್ಟೊಂದಿರಲಿಲ್ಲ, ಹಣ್ಣು ಮತ್ತು ಕಾಯಿ ಎರಡೂ ಇತ್ತು. ಹಾಗಾಗಿ ನಾವು ಸ್ವಲ್ಪ ಖಾರನ ಸ್ವಲ್ಪ ಚೆನ್ನಾಗಿಯೇ ಹಾಕ್ತಾಯಿದ್ವಿ. ಅದ್ರ ಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಅದ್ರ ಮೇಲೆ ಮತ್ತೆ ಕೋಟಿಂಗ್ ಮಾಡೋ ಹಂಗೆ ಹಲಸಿನ ಹಣ್ಣು ಹಾಕ್ತಾಯಿದ್ದೀವಿ.
ಉಪ್ಪು ಮತ್ತು ಖಾರದ ಪುಡಿ ಹಾಕಿದ್ಮೇಲೆ ಅದ್ರ ಮೇಲೆ ಈ ಥರ ಹಲಸಿನ ಹಣ್ಣು ಪ್ರತಿ ಸತಿನೂ ಹೀಗೆ ಮಾಡಿ ಕಲಿಸ್ಕೋಬೇಕು. ಯಾಕೆಂದರೆ ಎಲ್ಲ ಕಡೆಯೂ ಅದು ಚೆನ್ನಾಗಿ ಆಗಬೇಕಲ್ವ, ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಅದು ಮ್ಯಾಗ್ನೆಟ್ ಆಗಬೇಕು. ಸೊ ಹಾಗಾಗಿ ಕಲಿಸ್ತಾ ಇರೋದು. ಬಿಸಿ ಕೂಡ ಇತ್ತು, ಬಿಸಿ ಇದ್ದಾಗಲೇ ಕಲಿಸಿದಾಗ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಅದು. ಹಾಗಾಗಿ ಹೀಗೆ ಎಲ್ಲದನ್ನು ಮಾಡ್ಕೊಂಡ್ಮೇಲೆ ಅದನ್ನು ಜಸ್ಟ್ ಹೀಗೆ ಕಲಿಸ್ಬೇಕಷ್ಟೇ. ಈ ಥರ ಎಲ್ಲ ಕಲಸಿ ಪೂರ್ಣ ಪ್ರಮಾಣದಲ್ಲಿ ಕಲಸಾಗಿದೆ. ಆಮೇಲೆ ನಾವು ಇದನ್ನು ಈ ಹದಕ್ಕೆ ಬರೋ ಥರ ರುಬ್ಬಬೇಕು. ಅಂದರೆ ಆ್ಯಕ್ಚುಲಿ ಇದು ಮಿಕ್ಸಿನಲ್ಲಿ ಗ್ರೈಂಡ್ರಲ್ಲಿ ನನಗೆ ಗೊತ್ತಿಲ್ಲ ಎಷ್ಟು ಚೆನ್ನಾಗಾಗತ್ತೆ ಅಂತ. ನಾವು ಕಲ್ಲಿತ್ತು, ಕಲ್ಲಲ್ಲೇ ತಿರುಗಿಸಿದ್ವಿ. ಅದು ಪ್ರಾಪರ್ ನಾವೇನು ಎಣ್ಣೆ ಏನು ಹಾಕಲ್ವಲ್ಲ, ಹಾಗಾಗಿ ಈ ಹದಕ್ಕೆ ಬಂದರೆ ಸಾಕು. ಈ ಹದಕ್ಕೆ ಬಂದಮೇಲೆ ತೆಗಿಬೇಕು. ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ಮಿಕ್ಸ್ಚರ್ ಚೆನ್ನಾಗಾಗಿರುತ್ತೆ. ಮತ್ತು ಇಷ್ಟು ಮಾಡಿ ಇಟ್ಟಿದ್ವಿ ನಾವು, ಚೆನ್ನಾಗಾಯಿತು. ಇದರಿಂದ ಮಾಡೋದು ಸ್ವಲ್ಪ ಈಸಿ ಹಪ್ಪಳನ. ಇದನ್ನು ಈ ಥರ ತೊಗೊಂಡ್ಬಿಟ್ಟು ಒಂದು ಸಣ್ಣ ಪ್ರಮಾಣದಲ್ಲಿ ತುಂಬ ಚೆನ್ನಾಗಿ ಸಣ್ಣಕ್ಕೆ ಎಷ್ಟು ಮೆಷರ್ಮೆಂಟ್ ಬೇಕೋ ಅಷ್ಟು ಸಣ್ಣ ಉಂಡೆ ಮಾಡಿಬಿಟ್ಟು ಈ ಥರ ನಾವು ಅದನ್ನು ಹೋಳಿಗೆ ರೂಪದಲ್ಲಿ ತಟ್ಟಬೇಕು. ನಾವು ಎರಡೂ ಸೈಡು ಕೂಡ ತಟ್ಟಿದ್ದೀವಿ, ಯಾಕೆ ಅಂದರೆ ದಪ್ಪ ಆಗಬಾರ್ದು ಅನ್ನೋ ಕಾರಣಕ್ಕೆ. ಇದು ತಳ್ಳ ಆದ್ರೇ ಒಬ್ರೊಬ್ರು ಹುರಿಯ ಹುರ್ಕೊಳ್ತಾರೆ, ಅದು ಚೆನ್ನಾಗಿ ಬರುತ್ತೆ. ಮತ್ತೊಬ್ಬರು ಸುಟ್ಟು ತಿಂತಾರೆ, ಅಂದರೆ ಎಣ್ಣೆ ಹಾಕಿಬಿಟ್ಟು ಒಲೆಯಲ್ಲಿ, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಎರಡೂ ಕಡೆ ಕೂಡ ಇದನ್ನು ಲಟ್ಸಿದ್ದೀವಿ. ಸೊ ಏನಕ್ಕೆ ಅಂದರೆ ಯಾವ ಸೈಡು ಕೂಡ ದಪ್ಪ ಬರಬಾರ್ದು ಅನ್ನೋ ಕಾರಣಕ್ಕೆ. ಇನ್ ಕೇಸ್ ಅದರಲ್ಲೂ ದಪ್ಪ ಬಂದರೆ ಈ ಥರ ಚೆನ್ನಾಗಿ ಮಾಡಿ ಉದ್ದಬೇಕು. ಚೆನ್ನಾಗಾಯಿತು, ಟೇಸ್ಟು ತುಂಬಾ ಚೆನ್ನಾಗಿ ಬಂದಿದೆ. ಇದು ಫುಲ್ ನಾವು ನೈಟ್ ಮಾಡಿದ್ವಿ. ಸೊ ಇದಕ್ಕೆ ನಾವು ಮಾಡ್ಕೊಂಡು ಹಾಗೇನೆ ತಕ್ಷಣ ಮಾಡಿದ್ವಿ. ನೈಟ್ ಫುಲ್ ಇದನ್ನೆಲ್ಲ ಮಾಡಿಬಿಟ್ಟು ಫುಲ್ ಹಾಗೆ ಬಿಟ್ಟಿದ್ವಿ. ಟಾರ್ಪಲ್ ಹಾಕಿ ಅದ್ರ ಮೇಲೆ ಸೀರೆ ಹಾಕಿ ಅದ್ರ ಮೇಲೆ ಹೀಗೆ ನಾವು ಹಾಕ್ಕೊತ ಬಂದ್ವಿ. ಆಮೇಲೆ ಅದು ಫುಲ್ ನೈಟ್ ಇತ್ತು, ಮತ್ತು ಮಾರ್ನಿಂಗ್ ಕೂಡ ಹೀಗೆ ಆಗೋಗಿತ್ತು. ಆಮೇಲೆ ಒಂದು ಬಿಸಿಲಿಗೇ ಚೆನ್ನಾಗಿ ಅದು ನಿಮಗೆ ಗೊತ್ತಾಗತ್ತೆ, ಒಂದು ಬಿಸಿಲು ಬೇಕಾ ಎರಡು ಬಿಸಿಲಿಗೆ ಒಣಗಿಸ್ಬೇಕಾ ಅಂದ್ಬಿಟ್ಟು ನಾವೇನು ಮಾಡಿದ್ವಿ ಅಂದರೆ ಈ ಥರ ಒಣಗಿಸ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಡೇ ತುಂಬ ಚೆನ್ನಾಗಿ ಒಣಸಿದ್ವಿ. ಈ ಥರ ಇದು ಸ್ವಲ್ಪ ಅವತ್ತಿನ ದಿನಕ್ಕೆ ಸ್ವಲ್ಪ ಆಗಿತ್ತು, ಬಟ್ ಇದನ್ನು ನೆಕ್ಸ್ಟ್ ಟೈಮ್ ಇದು ಮಾಡಿದಾಗ ಈ ಥರ ಚೆನ್ನಾಗಿ ಬಂದಿತ್ತು. ಸೊ ತುಂಬ ಚೆನ್ನಾಗಾಗತ್ತೆ, ಮಾಡಿ ನೋಡಿ ಪ್ಲೀಸ್. ಎಲ್ಲರೂ ನನಗೆ ಸಪೋರ್ಟ್.